ನಮಸ್ಕಾರ, ಸುದ್ದಿ ವಿಶೇಷಕ್ಕೆ ಸ್ವಾಗತ. ನಾನು ನಿಶ್ಚಿತ. ಈಗಾಗಲೇ ಬೆಳಗಾವಿಯಲ್ಲಿ ಚಳಿಗಾಲದ ಅಧಿವೇಶನ ಆರಂಭ ಆಗಿದೆ. ಬೆಳಗಾವಿಯಲ್ಲಿ ನಡೆಯುವಂತಹ ಅಧಿವೇಶನ ಏನಿದೆ, ಈ ಅಧಿವೇಶನ ಅಂತ ಅಂದ್ರೆ ಸಾಕು ರಾಜಕಾರಣಿಗಳಿಗೆ ಒಂದು ಟ್ರಿಪ್ ಅಂತ ಅನ್ಸುತ್ತೆ. ಆದ್ರೆ ಇದು ಹೋರಾಟಗಾರರಿಗೆ ಬೆಳಗಾವಿಯಲ್ಲಿ ಅಧಿವೇಶನ ನಡೆಯುವಂತಹ ಸಂದರ್ಭದಲ್ಲಿ ನಮ್ಮ ಹೋರಾಟವನ್ನ ಗುರುತಿಸ್ತಾರೆ, ನಮ್ಗೆ ನ್ಯಾಯ ಸಿಗುತ್ತೆ ಅನ್ನುವಂತಹ ನಿಟ್ಟಿನಲ್ಲಿ ಅವರಲ್ಲಿ ಹೋರಾಟವನ್ನ ಮಾಡೋದಕ್ಕೆ ಬರ್ತಾರೆ. ಆದ್ರೆ ಬೆಳಗಾವಿಯಲ್ಲಿ ಬೆಂಗಳೂರಿನ ತರ ಏನಿದೆ, ಬೆಳಗಾವಿಯಲ್ಲೂ ಕೂಡ ಈಗ ಹೋರಾಟವನ್ನ ಮಾಡೋದ್ರ ಮೂಲಕ ಬೆಂಗಳೂರಲ್ಲಿ ಜಂಜಾಟ, ಟ್ರಾಫಿಕ್ ಅದು ಇದೆಲ್ಲ ಇರುತ್ತೆ. ಬೆಳಗಾವಿಯಲ್ಲಿ ಬೆಂಗಳೂರು ತರ ಜಂಜಾಟ ಇಲ್ಲದೆ ನಮ್ಮ ನಾಯಕರು ಮತ್ತೆ ಸಂಬಂಧಪಟ್ಟಂತಹ ಮಂತ್ರಿಗಳು ಸಿಕ್ಕೇ ಸಿಗ್ತಾರೆ. ಯಾಕಂತ ಅಂದ್ರೆ ಅಲ್ಲಿ ಅವರು ಅಧಿವೇಶನಕ್ಕೆ ಹೋಗ್ತಾರೆ, ಅಲ್ಲಿಂದ ಸೀದಾ ಅವರು ಏನು ಅವರು ಸ್ಟೇಯಿಂಗ್ ಮಾತ್ರ ಹೋಗ್ತಾರೆ. ನಮ್ ಕಾಲವನ್ನ ಆ ಕಾಲವನ್ನ ನೋಡ್ತಾರೆ ಅಂತ ಹೇಳಿ ಕೂಡ ತಿಳಿಸುವಂತಹದ್ದು. ರಾಜ್ಯದಗಲ ಇರುವಂತಹ ಹೋರಾಟಗಾರರು ತಮ್ಮ ತಮ್ಮ ಬೇಡಿಕೆಗಳು ಏನಿರುತ್ತೆ ಅದೆಲ್ಲವನ್ನ ಕೂಡ ಹೊತ್ಕೊಂಡು ಬಂದು ಬೆಳಗಾವಿಗೆ ಬರ್ತಾರೆ, ಅಲ್ಲಿ ಹೋರಾಟವನ್ನ ಮಾಡ್ತಾರೆ. ಹೋರಾಟವನ್ನ ಮಾಡೋದ್ರ ಮೂಲಕ ನ್ಯಾಯ ಸಿಗುತ್ತೆ ಅನ್ನುವಂತಹ ಆಶಾಭಾವನೆ ಅವರಲ್ಲಿರುತ್ತೆ. ರಾಜ್ಯದಲ್ಲಿ ಒಂದಲ್ಲ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ, ವಿಷಯಕ್ಕೆ ಸಂಬಂಧಪಟ್ಟಂತೆ ವಾದ ವಿವಾದ ಚರ್ಚೆ ಹೀಗೆ ಹತ್ತು ಹಲವು ರೀತಿಯಲ್ಲಿ ನಡೀತಾ ಇರುತ್ತೆ. ಇಂತಹ ಸಂದರ್ಭದಲ್ಲಿ ಈಗ ಪ್ರಮುಖವಾಗಿರುವಂತಹದ್ದು ಪಂಚಮಸಾಲಿಯ 2A ಮೀಸಲಾತಿಯ ಹೋರಾಟ ಇದೀಗ ರಾಜ್ಯವನ್ನೇ ಬೆಚ್ಚಿ ಬೀಳಿಸ್ತಾ ಇದೆ. ರಾಜ್ಯದ ರಾಜಕೀಯದ ಕುತಂತ್ರಕ್ಕೆ ಇಲ್ಲಿ ಅಮಾಯಕರು ಮಾತ್ರ ಬಲಿಪಶು ಆಗ್ತಾನೆ ಇರ್ತಾರೆ. ಪಂಚಮಸಾಲಿ 2A ಮೀಸಲಾತಿಯನ್ನ ನೀಡಲೇಬೇಕು ಅಂತ ಹೇಳಿ ಒತ್ತಾಯಿಸಿ ಕೂಡಲ ಸಂಗಮ ಪಂಚಮಸಾಲಿಯ ಜಗದ್ಗುರು ಆಗಿರುವಂತಹ ಶ್ರೀ ಬಸವ ಜಯ ಮೃತ್ಯುಂಜಯ ಸ್ವಾಮೀಜಿ ಅವರ ನೇತೃತ್ವದಲ್ಲಿ ಬೃಹತ್ ಹೋರಾಟ ನಡೀತಾ ಇದೆ. ಈ ಹೋರಾಟವನ್ನ ಮಾಡೋದಕ್ಕೂ ಮುಂಚಿತವಾಗಿ ಅಂದ್ರೆ ಸುಮಾರು ಈಗ ಕಳೆದ ಕೆಲವೊಂದಿಷ್ಟು ವರ್ಷಗಳಿಂದ ಈ ಹೋರಾಟವನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇನ್ನು ಬಿಜೆಪಿ ಸರ್ಕಾರ ಇದ್ದಂತಹ ಸಂದರ್ಭದಲ್ಲಿ ಬಸವರಾಜ ಬೊಮ್ಮಾಯಿ ಅವರು ಸಿಎಂ ಆದಂತಹ ಸಂದರ್ಭದಲ್ಲಿ ಅವ್ರಿಗೆ ಏನು ಪಂಚಮಸಾಲಿ ಡಿ ವರ್ಗವನ್ನ ಕೊಟ್ಟಿದ್ರು. ಜೊತೆಗೆ ಸಿದ್ದರಾಮಯ್ಯ ಅವರು ಏನಿದ್ದಾರೆ, ಇದಕ್ಕೆ 2A ಮೀಸಲಾತಿಯ ಕುರಿತಾಗಿ ಅವರು ಸರಿಯಾಗಿ ನಮ್ಗೆ ಸ್ಪಂದನೆಯನ್ನ ಕೊಡ್ತಾ ಇಲ್ಲ. ಜಾಣ ನಡೆಯ ಸಿಎಂ ಮುಖ್ಯಮಂತ್ರಿ ಅವರು ನಮ್ಗೆ ಸರಿಯಾಗಿ ಉತ್ತರವನ್ನ ನೀಡ್ತಾ ಇಲ್ಲ ಅನ್ನುವಂಥದ್ರ ಬಗ್ಗೆ ಕೂಡ ತಿಳಿಸ್ತಾ ಇದ್ರು ಕೆಲವೊಂದಿಷ್ಟು ಜನರು. ಇನ್ನು ಈಗಾಗಲೇ ಪ್ರತಿಭಟನೆಯನ್ನ ಹತ್ತಿಕ್ಕುವಂತಹ ನಿಟ್ಟಿನಲ್ಲೂ ಕೂಡ ಪೊಲೀಸರು ಗದ ಪ್ರಹಾರವನ್ನ ಮಾಡ್ತಾ ಇದ್ದಾರೆ ಅನ್ನುವಂತಹದ್ದು ಹೋರಾಟಗಾರರ ಅಳಲಾಗಿದೆ. ಯಾಕೆಂದ್ರೆ ಪ್ರತಿಭಟನಾಕಾರರು ವಿಧಾನಸಭೆಯನ್ನ ಮುತ್ತಿಗೆ ಹಾಕೋದಕ್ಕೆ ಹೋಗುವಂತಹ ಸಂದರ್ಭದಲ್ಲಿ ಪ್ರತಿಭಟನಾಕಾರರನ್ನ ಹತ್ತಿಕ್ಕುವಂತಹ ನಿಟ್ಟಿನಲ್ಲಿ ಪೊಲೀಸರು ಅವರನ್ನ ತಡೆದ್ರು. ಯಾಕಂದ್ರೆ ಈಗ ಸುಮಾರು 10 ಕಿಲೋಮೀಟರ್ ದೂರದಲ್ಲಿ ಅವರಿಗೆ ಪ್ರತಿಭಟನೆಯನ್ನ ಮಾಡೋದಕ್ಕೆ ಅಂತ ಹೇಳಿ ಜಾಗವನ್ನ ಗುರುತಿಸಲಾಗಿದೆ. ಆ ಜಾಗ ಬೇಡ ನಮ್ಗೆ, ಬೇರೆ ಜಾಗ ಕೊಡಿ ಅಂದ್ರೆ ಏನು ವಿಧಾನಸಭೆ ಎಲ್ಲಿದೆ ಅಲ್ಲಿ, ವಿಧಾನಸೌಧ ಎಲ್ಲಿದೆ ಅಲ್ಲೇ ಕೊಡಿ ನಮ್ಗೆ ಅಂತ ಹೇಳಿ ಕೇಳಿದ್ರು. ಜೊತೆಗೆ ಒಂದು 10 ಜನಕ್ಕೆ ಅಂತ ಹೇಳಿ ಏನು ಚಳಿಗಾಲದ ಅಧಿವೇಶನ ಏನ್ ನಡೀತಾ ಇದೆ ಅಲ್ವಾ, ಆ ಭಾಗದಲ್ಲಿ ಬಂದು ಹೋರಾಟವನ್ನ ಮಾಡೋದಕ್ಕೆ ಕೂಡ ಅನುವನ್ನ ಮಾಡ್ಕೊಡ್ತೀವಿ ಅಂತ ಹೇಳಿ ಜಿಲ್ಲಾಡಳಿತ ಕೂಡ ಇದಕ್ಕೆ ತಿಳಿಸಿತ್ತು, ಅನುವನ್ನ ಮಾಡ್ಕೊಟ್ಟಿತ್ತು. ಆದ್ರೆ 10 ಜನದ ಬದಲಾಗಿ ಅಲ್ಲಿ 10,000 ಜನ ಹೋರಾಟಗಾರರು ತಮ್ಮ ಪ್ರತಿಭಟನೆಯನ್ನ ಮಾಡೋದಕ್ಕೆ ಹೋದಂತಹ ಸಂದರ್ಭದಲ್ಲಿ ಮೊನ್ನೆ ಓರ್ವರೆಗೆ ಪೊಲೀಸರು ಹೊಡೆದು ಅವ್ರ ತಲೆ ಓಪನ್ ಆಗಿ ಸುಮಾರು ಸ್ಟಿಚಸ್ ಗಳನ್ನ ಕೂಡ ಹಾಕಿದ್ದಾರೆ ಮೊನ್ನೆ ಮೊನ್ನೆ ಅಷ್ಟೇ. ಅದಾದ ಬಳಿಕ ಅವ್ರ ಕಾಲಿಗೂ ಕೂಡ ತುಂಬಾ ಏಟಾಗಿತ್ತು. ಅಲ್ಲಿದ್ದಂಥವ್ರು ಕೆಲವೊಂದಿಷ್ಟು ಜನರನ್ನ ಈಗಾಗಲೇ ಪೊಲೀಸರು ಸಹ ತಮ್ಮ ವಶಕ್ಕೆ ಪಡೆದುಕೊಂಡಿದ್ದಾರೆ. ಈ ಹೋರಾಟ ಇನ್ನಷ್ಟು ತೀವ್ರಗೊಳ್ತಾನೆ ಹೋಗ್ತಾ ಇದೆ. ಪ್ರತಿಭಟನೆ ಮಾಡ್ತಾ ಇರುವಂತಹ ರೀತಿ ನೀತಿ ಏನಿದೆ ಅದರಲ್ಲಿ ಯಾವುದೇ ರೀತಿ ವ್ಯತ್ಯಾಸ ಆಗಿಲ್ಲ. ಪ್ರತಿಭಟನೆಯನ್ನ ಮಾಡುವಂತಹ ಸಂದರ್ಭದಲ್ಲಿ ಯಾವ ರೀತಿ ನಾವು ಸಂಘಟನಾತ್ಮಕವಾಗಿ ಎಲ್ಲರೂ ಒಗ್ಗಟ್ಟಾಗಿ ಒಕ್ಕೊರಳಿನಿಂದ ಯಾವ ರೀತಿ ಸಾಗಬೇಕು, ಆಗ ಮಾತ್ರ ನಮಗೆ 2A ಮೀಸಲಾತಿ ಸಿಗುತ್ತೆ ಅನ್ನುವಂತಹದನ್ನ ಅರಿತಿರುವಂತಹ ಸ್ವಾಮೀಜಿ ಜಯಮೃತ್ಯುಂಜಯ ಸ್ವಾಮೀಜಿ ಏನಿದ್ದಾರೆ ಅವರು ಈಗಾಗಲೇ ಹೋರಾಟವನ್ನ ಮಾಡ್ಕೊಂಡೇ ಬರ್ತಾ ಇದ್ದಾರೆ. ಕೊಂಡಸಕೊಪ್ಪ ಪ್ರತಿಭಟನಾ ಮೈದಾನದಿಂದ ರಾಷ್ಟ್ರೀಯ ಹೆದ್ದಾರಿಯವರೆಗೂ ಕೂಡ ಶಾಂತಿಯುತವಾಗೇ ಸಾಗ್ತಾ ಇತ್ತು ಈ ಪ್ರತಿಭಟನೆ. ಹೆದ್ದಾರಿಗೆ ಯಾವುದೇ ಕಾರಣಕ್ಕೂ ಬರಬಾರ್ದು ಅನ್ನುವಂತಹದನ್ನ ಜಿಲ್ಲಾಡಳಿತ ಮುನ್ಸೂಚನೆಯನ್ನ ಕೂಡ ನೀಡಿತ್ತು. ಹೆದ್ದಾರಿಗೆ ಬಂದ ಬಳಿಕ ಪೊಲೀಸರು ಅವ್ರ ಮೇಲೆ ಲಾಠಿ ಚಾರ್ಜ್ ಮಾಡಿದ್ರು. ಕೊಂಡಸಕೊಪ್ಪ ಕ್ರಾಸ್ ಬಳಿ ಕಿಡಿಗೇಡಿಯೊಬ್ರು ಕಲ್ಲನ್ನ ಎಸೆದಂತಹ ಕಾರಣ ಏನಿದೆ ಇದು ವಿಕೋಪಕ್ಕೆ ತಿರುಗಿತು. ಅದಾದ ಬಳಿಕ ಕಲ್ಲು ತೂರಾಟ ಮಾಡುವಂತಹದನ್ನ ಹೆಚ್ಚಾದ ಕಾರಣದಿಂದಾಗಿ ಪೊಲೀಸರು ಪ್ರತಿಭಟನಾಕಾರರಿಗೆ ಲಾಠಿ ಪ್ರಹಾರವನ್ನ, ಲಾಠಿ ರುಚಿಯನ್ನ ತೋರಿಸಿದ್ರು ಅವರಿಗೆ. ಈ ಸಂದರ್ಭದಲ್ಲಿ ಹಲವಾರು ಪ್ರತಿಭಟನಾಕಾರರೇನಿದ್ದಾರೆ ಅವರಿಗೆ ಗಾಯಗಳಾಗಿತ್ತು. ಅವರನ್ನ ಸ್ಥಳೀಯ ಆಸ್ಪತ್ರೆಗೂ ಸಹ ದಾಖಲಿಸಲಾಗಿತ್ತು ಹೆಚ್ಚಿನ ಚಿಕಿತ್ಸೆಗಾಗಿ. ಇನ್ನು ಕೇವಲ ಇಲ್ಲಿ ಪ್ರತಿಭಟನಾಕಾರರಿಗಷ್ಟೇ ಅಲ್ಲ, ಪೊಲೀಸರಿಗೂ ಕೂಡ ಈ ಘಟನೆಗಳಲ್ಲಿ ಗಾಯಗಳಾಗಿದೆ. ಇದಾದ ಬಳಿಕ ಹೋರಾಟವನ್ನ ಕೈ ಬಿಡ್ಲೇಬೇಕು ಅಂತ ಹೇಳಿ ಕೂಡಲ ಸಂಗಮದ ಪಂಚಮಸಾಲಿ ಜಗದ್ಗುರು ಶ್ರೀ ಬಸವ ಜಯ ಮೃತ್ಯುಂಜಯ ಸ್ವಾಮೀಜಿ ಅವರ ಮನವೊಲಿಸುವಂತಹ ನಿಟ್ಟಿನಲ್ಲಿ ಪೊಲೀಸರು ಕೂಡ ಅವರನ್ನ ಮನವೊಲಿಸೋದಕ್ಕೆ ಮುಂದಾಗಿದ್ರು. ಅದಕ್ಕೆ ಅವರು ಯಾವುದೇ ಕಾರಣಕ್ಕೂ ನಾನು ಒಪ್ಪೋದಿಲ್ಲ, ಅವರನ್ನ ಪೊಲೀಸ್ ಉನ್ನತ ಅಧಿಕಾರಿಯೊಬ್ರು ಕಾರ್ನಲ್ಲಿ ಕೂರಿಸ್ಕೊಂಡು ಜಯಮೃತ್ಯುಂಜಯ ಸ್ವಾಮೀಜಿ ಅವರನ್ನ ಅಲ್ಲಿಂದ ಕರ್ಕೊಂಡು ಹೋಗ್ತಾರೆ. ಈ ಸಂದರ್ಭದಲ್ಲಿ ಶಾಸಕರಾದಂತಹ ಬಸನಗೌಡ ಪಾಟೀಲ್ ಯತ್ನಾಳ್ ಆಗಿರ್ಬೋದು ಅಥವಾ ಅರವಿಂದ್ ಬೆಲ್ಲದಾಗಿರ್ಬೋದು, ಬೇರೆ ಬೇರೆ ನಾಯಕರುಗಳು ಕೂಡ ಇದಕ್ಕೆ ಸಾಥನ್ನ ಕೊಡ್ತಾ ಇದ್ದಾರೆ. 2A ಮೀಸಲಾತಿಯ ಕುರಿತಾಗಿ ಪೊಲೀಸರು ವಶಕ್ಕೆ ಅವರನ್ನ ಪಡೆದುಕೊಂಡು ಬೇರೆಡೆಗೆ ಸ್ಥಳಾಂತರ ಕೂಡ ಮಾಡಿದ್ರು. ಇದೊಂಥರ ಬೆಣ್ಣೆ ಮೇಲಿಂದ ಕೂದಲು ತೆಗೆದ ಹಾಗೆ ಅಂತಾರಲ್ಲ ಹಾಗೆ. ಇದೇ ಒಂದು ಕಾರಣಕ್ಕಾಗಿ ರಾಜ್ಯದಲ್ಲಿ ಹಲವಾರು ಕಡೆ ಪ್ರತಿಭಟನೆಯನ್ನ ಸಹ ಕೈಗೊಳ್ಳಲಾಗಿದೆ. ಬೆಳಗಾವಿಯ ಚಳಿಗಾಲದ ಅಧಿವೇಶನದ ಸಂದರ್ಭದಲ್ಲಿ 2A ಮೀಸಲಾತಿಗೆ ಆಗ್ರಹಿಸಿ ಹೋರಾಟವನ್ನ ಮಾಡ್ತಾ ಇದ್ದಂತಹ ಸಂದರ್ಭದಲ್ಲಿ ಪೊಲೀಸರು ಹಾಗೆ ಪಂಚಮಸಾಲಿಗರ ಮೇಲೆ ಲಾಠಿ ಚಾರ್ಜ್ ಅನ್ನ ಮಾಡಿರೋದನ್ನ ಖಂಡಿಸಿ ಚಿಕ್ಕೋಡಿ ತಾಲೂಕಿನ ಯಡೂರ ಗ್ರಾಮದಲ್ಲಿ ಪಂಚಮಸಾಲಿಯ ಸಮುದಾಯದವರು ಟೈರ್ಗೆ ಬೆಂಕಿಯನ್ನ ಹಚ್ಚೋದ್ರ ಮೂಲಕ ಸರ್ಕಾರದ ವಿರುದ್ಧ ಆಕ್ರೋಶವನ್ನ ಕೂಡ ವ್ಯಕ್ತಪಡಿಸಿದ್ದಾರೆ. ಇತ್ತ ಕೊಪ್ಪಳದಲ್ಲೂ ಸಹ ಪಂಚಮಸಾಲಿ ಸಮುದಾಯದ ಜನರ ಮೇಲೆ ಪೊಲೀಸರು ಲಾಠಿ ಚಾರ್ಜ್ ಅನ್ನ ಮಾಡಿರುವಂತಹದನ್ನ ಖಂಡಿಸಿ ರಾಜ್ಯ ವೀರಶೈವ ಲಿಂಗಾಯತ ಪಂಚಮಸಾಲಿ ಸಂಘದ ವತಿಯಿಂದ ಈಗಾಗಲೇ ಪ್ರತಿಭಟನೆಯನ್ನ ಸಹ ಮಾಡ್ತಾ ಇದ್ದಾರೆ. ರಾಷ್ಟ್ರೀಯ ಹೆದ್ದಾರಿ 64 ಏನಿದೆ ಆ ರಸ್ತೆಯನ್ನ ತಡೆದು ಸಂಚಾರವನ್ನ ಬಂದ್ ಮಾಡೋದ್ರ ಮೂಲಕ ರಾಜ್ಯ ಸರ್ಕಾರದ ವಿರುದ್ಧ ಆಕ್ರೋಶವನ್ನ ಕೂಡ ಹೊರಹಾಕಿದ್ದಾರೆ. ಮೀಸಲಾತಿಯನ್ನ ಕೊಡ್ಲೇಬೇಕು ಅಂತ ಹೇಳಿ ಬೆಳಗಾವಿಯಲ್ಲಿ ಲಾಠಿ ಚಾರ್ಜ್ ಅನ್ನ ಮಾಡಿರುವಂತಹದ್ದು ಪೊಲೀಸರು ಅವರ ಅಮಾನತು ಮಾಡಬೇಕು ಅಂತ ಹೇಳಿ ಪ್ರತಿಭಟನಾಕಾರರು ಆಗ್ರಹಿಸಿದ್ದಾರೆ. ಇನ್ನು ಪ್ರತಿಭಟನೆಯಲ್ಲಿ ಶಾಸಕರಾದಂತಹ ಗಾಲಿ ಜನಾರ್ದನ ರೆಡ್ಡಿ ಸೇರಿದಂತೆ ಸಾಕಷ್ಟು ಜನ ವಿಪಕ್ಷದ ನಾಯಕರು ಕೂಡ ಈ ಸಂದರ್ಭದಲ್ಲಿ ಭಾಗಿಯಾಗಿದ್ದಾರೆ. ಸರ್ಕಾರದ ನಾಯಕರು ಕೂಡ ಇದಕ್ಕೆ ನಾವು ಸಾಥನ್ನ ಕೊಡ್ತೀವಿ ಅಂತ ತಿಳಿಸಿದ್ದಾರೆ. ಅದಲ್ಲದೆ 2A ಮೀಸಲಾತಿಗಾಗಿ ಪಂಚಮಸಾಲಿ ಲಿಂಗಾಯತ ಸಮುದಾಯದ ಈಗ ಸಂಧಾನದಿಂದ ಬೆಳಗಾವಿ ಚಳಿಗಾಲ ಅಧಿವೇಶನದಲ್ಲಿ ಹೋರಾಟವನ್ನ ಸಾಕಷ್ಟು ದಿನಗಳಿಂದ ಹೋರಾಟವನ್ನ ಮಾಡ್ತಾ ಇದ್ರು. ಈ ವೇಳೆ ಪೊಲೀಸರು ಹೋರಾಟಗಾರರ ಮೇಲೆ ಲಾಠಿ ಚಾರ್ಜ್ ಅನ್ನ ಮಾಡಿದ್ದನ್ನ ಖಂಡಿಸಿ ಇವತ್ತು ಹುಬ್ಬಳ್ಳಿಯ ಬೇರೆ ಬೇರೆ ಭಾಗಗಳಲ್ಲೂ ಕೂಡ ರಸ್ತೆಯನ್ನ ತಡೆಯೋದ್ರ ಮೂಲಕ ಲಿಂಗಾಯತ ಸಮುದಾಯದವರು ಪ್ರತಿಭಟನೆಯನ್ನ ಸಹ ಮಾಡಿದ್ರು. ಹುಬ್ಬಳ್ಳಿಯ ಗೋಕುಲ ಗ್ರಾಮದ ಗುರು ಹಿರಿಯರ ಏನಿದ್ದಾರೆ ಸಾಕಷ್ಟು ಬೇರೆ ಬೇರೆ ಸ್ವಾಮೀಜಿಗಳು ಇದಕ್ಕೆ ಸಾಥನ ಕೊಟ್ಟು ಅವ್ರ ನೇತೃತ್ವದಲ್ಲಿ ಲಿಂಗಾಯತ ಸಮುದಾಯದ ಗೋಕುಲ ರಸ್ತೆಯನ್ನ ತಡೆದು ಸರ್ಕಾರದ ವಿರುದ್ಧ ಧಿಕ್ಕಾರಗಳನ್ನ, ಘೋಷಣೆಗಳನ್ನ ಕೂಗ್ತಾ ಕೂಗ್ತಾ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ರಾಜ್ಯ ಸರ್ಕಾರ ಪಂಚಮಸಾಲಿ ಲಿಂಗಾಯತರ ಮೇಲೆ ದೌರ್ಜನ್ಯವನ್ನ ಮಾಡ್ತಾ ಇದೆ ಅನ್ನುವಂತಹದನ್ನ ತಿಳಿಸಿದ್ರು. ಮೀಸಲಾತಿಯನ್ನ ಕೇಳಿದ್ರೆ ಲಾಠಿ ಚಾರ್ಜ್ ಅನ್ನ ಮಾಡಿಸ್ತಾ ಇದೆ ಸರ್ಕಾರ, ಇದು ಖಂಡನೀಯ ಅಂತ ಹೇಳಿ ಪ್ರತಿಭಟನಾಕಾರರು ಕಿಡಿಕಾರಿದ್ದಾರೆ. ಇನ್ನು ಗದಗ್ನಲ್ಲೂ ಕೂಡ ರಾಜ್ಯ ಸರ್ಕಾರದ ವಿರುದ್ಧ ಪ್ರತಿಭಟನೆಯನ್ನ ಇವತ್ತು ಮಾಡಲಾಯಿತು. ಗದಗ ನಗರದ ಫೀಲ್ಡ್ ಮಾರ್ಷಲ್ ಕೆಎಂ ಕಾರ್ಯಪ್ಪ ವೃತ್ತದಲ್ಲಿ ಬೃಹತ್ ಪ್ರತಿಭಟನೆಯನ್ನ ಸಹ ಕೈಗೊಳ್ಳಲಾಯಿತು. ಪ್ರತಿಭಟನೆ ಸಂದರ್ಭದಲ್ಲಿ ಕಾರ್ಯಕರ್ತರಿಂದ ಟೈರ್ಗೆ ಬೆಂಕಿಯನ್ನ ಸಹ ಹಾಕಲಾಗಿತ್ತು. ಸರ್ಕಾರದ ವಿರುದ್ಧ ಧಿಕ್ಕಾರವನ್ನ ಕೂಗಿ ಆಕ್ರೋಶವನ್ನ ಕೂಡ ಹೊರಹಾಕಲಾಯಿತು.
Panchamasali 2A ಮೀಸಲಾತಿ ನೀಡದೆ ಹೋದ್ರೆ ಉಗ್ರವಾದಂತಹ ಹೋರಾಟವನ್ನ ಮಾಡ್ತೀವಿ ಎನ್ನುವಂತಹ ಎಚ್ಚರಿಕೆಯನ್ನ ಸಹ ನೀಡಿದ್ದಾರೆ. ಪಂಚಮಸಾಲಿ ಮೀಸಲಾತಿ ಹೋರಾಟದ ಮೇಲೆ ಲಾಠಿ ಚಾರ್ಜ್ ಮಾಡಿರುವ ಕುರಿತಂತೆ ಬೆಳಗಾವಿಯ ಸುವರ್ಣ ಸೌಧದಲ್ಲಿ ವಿಧಾನಸಭೆ ಮತ್ತೆ ವಿಧಾನ ಪರಿಷತ್ನಲ್ಲೂ ಕೂಡ ಹೋರಾಟಗಾರರ ಮೇಲೆ ಲಾಠಿ ಚಾರ್ಜ್ ಅನ್ನ ಮಾಡಿಸಿದ್ದಕ್ಕೆ ಖಂಡನೆ ಸಹ ವ್ಯಕ್ತವಾಗ್ತಾ ಇರುವಂತಹದ್ದು ಈಗ ಬೆಳಕಿಗೆ ಬಂದಿದೆ. ವಿಧಾನ ಪರಿಷತ್ ಕಲಾಪ ಆರಂಭ ಆದ ಕೂಡಲೇ ವಿಪಕ್ಷದ ಸದಸ್ಯರು ಹಾಗೆ ರಾಜ್ಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಆಕ್ರೋಶವನ್ನ ಕೂಡ ಹೊರಹಾಕಿರುವಂತಹದ್ದು. 2A ಮೀಸಲಾತಿಯ ಹೋರಾಟ ದಿನದಿಂದ ದಿನಕ್ಕೆ ಮತ್ತಷ್ಟು ಹೆಚ್ಚಾಗ್ತಾನೆ ಹೋಗ್ತಾ ಇದೆ. ಈ ಕುರಿತಾದಂತಹ ಮತ್ತಷ್ಟು ಅಪ್ಡೇಟಿಂಗ್ ಡೀಟೇಲ್ಸ್ ನ ನೀಡ್ತಾ ಹೋಗ್ತೀವಿ ಸ್ಮಾಲ್ ಬ್ರೇಕ್ ನ ಬಳಿಕ.
ಸುದ್ದಿ ಅಂದ್ರೆ ಕೇವಲ ಸದ್ದು ಮಾಡುವುದಲ್ಲ.
ಸುದ್ದಿಯಷ್ಟೇ ಅಲ್ಲ, ಸುದ್ದಿಯ ಸುತ್ತಮುತ್ತ ಏನಾಗ್ತಿದೆ ಅನ್ನೋದು ಅಷ್ಟೇ ಮುಖ್ಯ.
ಸಾಮಾಜಿಕ ಜವಾಬ್ದಾರಿ, ಜನಪರ ಕಾಳಜಿ ಇಲ್ಲದಿದ್ರೆ
ಅದು ಸುದ್ದಿ ವಾಹಿನಿಯೇ ಅಲ್ಲ.
ನಾವೇ ಮೊದಲಲ್ಲ,
ನಮ್ಮಲ್ಲೇ ಮೊದಲಲ್ಲ.
ಆದರೆ ಪ್ರಾಮಾಣಿಕತೆ ಹಾಗೂ ಜವಾಬ್ದಾರಿಯ ವಿಚಾರದಲ್ಲಿ ನಮ್ಮದು ಸದಾ ಅಗ್ರಸ್ಥಾನದ ಪ್ರಯತ್ನ.
ಮತ್ತೆ ಹೊಸ ರೂಪ ಹಾಗೂ ಹೊಸ ಪ್ರಸ್ತುತಿಯೊಂದಿಗೆ
ನಿಮ್ಮ ಮುಂದೆ Mayura News.
ನಿಖರ ಸುದ್ದಿ, ಪ್ರಖರ ವರದಿ.
ನಿಮ್ಮ ಕಣ್ಣ ತುಂಬ ಸಮಾಜದ ಪ್ರತಿಬಿಂಬ Mayura News ಮೂಲಕ.
ಇದು ನಿಮ್ಮದೇ ವೇದಿಕೆ, ನಿಮ್ಮದೇ ಹಾರೈಕೆ.
Mayura News.
Welcome back. ಈಗಾಗಲೇ ಬೆಳಗಾವಿಯಲ್ಲಿ ನಡೀತಾ ಇರುವಂತಹ ಚಳಿಗಾಲದ ಅಧಿವೇಶನ ಸುವರ್ಣಸೌಧದಲ್ಲಿ ಈಗ 2A ಮೀಸಲಾತಿಯ ಕಿಚ್ಚು ಮತ್ತಷ್ಟು ಹೆಚ್ಚಾಗ್ತಾ ಇದೆ. ಅದರಲ್ಲೂ 2A ಮೀಸಲಾತಿಯ ಕುರಿತಾದಂತಹ ಹೋರಾಟದ ಕಿಚ್ಚು ಕೂಡ ರಾಜ್ಯದಾದ್ಯಂತ ಈಗ ಹಬ್ಬಿದೆ. ಯಾಕಂತಂದ್ರೆ ಹೋರಾಟದ ಸಂದರ್ಭದಲ್ಲಿ ಪೊಲೀಸರು ಹೋರಾಟಗಾರರ ನಡುವೆ ನಡೆದಂತಹ ಈ ಏನು ಸಾಕಷ್ಟು ಜಗಳ ಕದನ ಹೋರಾಟ ಏನಿದೆ ಅವರಿಗೆ ಏಟಾಗಿತ್ತು. ಆದ ಕಾರಣದಿಂದಾಗಿಯೂ ಕೂಡ ದೊಡ್ಡ ಮಟ್ಟದಲ್ಲಿ ಈಗ ಈ ಹೋರಾಟದ ಕಿಚ್ಚು ಹೆಚ್ಚಾಗ್ತಾ ಇರುವಂತಹದ್ದು. ಗದಗ, ಹುಬ್ಬಳ್ಳಿ, ಬೆಳಗಾವಿ ಸೇರಿದಂತೆ ಬೇರೆ ಬೇರೆ ಭಾಗದಲ್ಲೂ ಕೂಡ ವೀರಶೈವ ಸಮುದಾಯಕ್ಕೆ ಸೇರಿದಂತಹ ನಾಯಕರು ಪ್ರತಿಭಟನೆಯನ್ನ ಮಾಡೋದ್ರ ಮೂಲಕ ನಮ್ಮ ಹೋರಾಟವನ್ನ ಹತ್ತಿಕ್ಕುವಂತಹ ಕೆಲಸವನ್ನ ಸರ್ಕಾರ ಮಾಡ್ತಾ ಇದೆ ಅಂತ ಹೇಳಿ ಆರೋಪವನ್ನ ಸಹ ಮಾಡ್ತಾ ಇದ್ದಾರೆ. ಇನ್ನು ಈ ಕುರಿತಂತೆ ಮಾತನಾಡಿದ್ದಾರೆ, ಅನಿಸಿಕೆ ಅಭಿಪ್ರಾಯ ಏನು ಅಂತ ತಿಳಿಸಿದ್ದಾರೆ, ನೋಡೋಣ ಬನ್ನಿ.
ದಿನಾಂಕ 9/12/2020 ಮಂಗಳವಾರರಂದು ಪಂಚಮಸಾಲಿ ಸಮಾಜಕ್ಕೆ 2A ಮೀಸಲಾತಿ ಆಯೋಜಿಸಲಾಗಿದ್ದ ಸಮಾಜದ ಪ್ರತಿಭಟನಾಕಾರರ ಮೇಲೆ ಕರ್ನಾಟಕ ಸರ್ಕಾರವು ನಡೆಸಿದ ಪೊಲೀಸ್ ಲಾಠಿ ಚಾರ್ಜ್ ಖಂಡಿಸಿ ಗುರುವಾರರಂದು ರಾಜ್ಯಾದ್ಯಂತ ಪ್ರತಿಭಟಿಸಲು ನಿರ್ಧರಿಸಲಾಗಿದ್ದು, ಅದರ ಅಂಗವಾಗಿ ಕೊಪ್ಪಳ ನಗರದಲ್ಲಿ ಇಂದು ಪಂಚಮಸಾಲಿ ಜಿಲ್ಲಾ ಹಾಗೂ ತಾಲೂಕು ಘಟಕಗಳಿಂದ ಹೆದ್ದಾರಿ ತಡೆದು ಪ್ರತಿಭಟನಾ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಕಾಂಗ್ರೆಸ್ ಸರ್ಕಾರ ಕುತಂತ್ರದಿಂದಾಗಿ ಬೆಳಗಾವಿಯಲ್ಲಿ ಹಿಂಸಾಚಾರ ನಡೆದಿದೆ. ಈ ಹಿಂಸಾಚಾರದ ತನಿಖೆ ಮಾಡಿ ಪಂಚಮಸಾಲಿ ಸಮುದಾಯ ಜನರಿಗೆ ನ್ಯಾಯ ದೊರಕಿಸಿಕೊಡಲು ತಮ್ಮಲ್ಲಿ ನಮ್ರತೆಯಿಂದ ವಿನಂತಿಸಲಾಗಿದೆ.
ಪತ್ರಿಕಾ ಮಾಧ್ಯಮದ ಮೂಲಕ ವಿನಂತಿ ಮಾಡಿಕೊಳ್ತೇನೆ. ಏನು ಲಾಠಿ ಚಾರ್ಜ್ ಆಯಿತು, ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿ ಮಾನ್ಯ ಸಿದ್ದರಾಮಯ್ಯನವರು ನಮ್ಮ ಸಮಾಜವನ್ನ ಕ್ಷಮೆ ಯಾಚಿಸಬೇಕು. ಮಾನ್ಯ ಸಿದ್ದರಾಮಯ್ಯವರು ಕ್ಷಮೆ ಯಾಚಿಸದಿದ್ದರೆ ಈ ಹೋರಾಟ ಮುಂದಿನ ಸ್ವರೂಪವನ್ನ ಕೊಡುವಂತ ಕಾಲ ಬರ್ತದೆ. ಕಾಂಗ್ರೆಸ್ಸಿಗೆ ಏನಪ್ಪಾ ಅಂದ್ರೆ ಒಂದು ಮುಂದಿನ ಚುನಾವಣೆಗಳಲ್ಲಿ ಏನಾದರೂ ಪಾಠ ಕಲಿಸುವಂತ ವ್ಯವಸ್ಥೆ ಈ ಸಮಾಜ ಮಾಡ್ತದೆ. ಆದ ಕಾರಣ ಮಾನ್ಯ ಸಿದ್ದರಾಮಯ್ಯನವರೇ, ನಮ್ಮ ಮನವಿ ಪತ್ರವನ್ನ ತೆಗೆದುಕೊಳ್ಳಕ್ಕೆ ನೀವು ಬರಲಿಲ್ಲ. ಆದರೆ ಮರು ದಿವಸ 2A ಕೊಡಬೇಡಿ ಪಂಚಮಸಾಲಿ ಸಮುದಾಯಕ್ಕೆ ಅಂತ 4 ಜನ ಹೋಗಿರುವಂತ ಮನವಿ ಪತ್ರ ಕೊಟ್ಟಿರೋದು ತಮ್ಮ ಫೇಸ್ಬುಕ್ ನಲ್ಲಿ ಹಾಕ್ಯಂತೀರಲ್ಲ, ಎಂತ ನಾಚಿಕೆಗೇಡಿಯ ಮುಖ್ಯಮಂತ್ರಿ ನೀವು. ಅದಕ್ಕೆ ವಿನಂತಿ ಮಾಡ್ತೇನೆ, ನೀವು ಒಳ್ಳೆ ಆಡಳಿತಗಾರರು, ಒಳ್ಳೆ ಜಾಣ್ಮೆಯನ್ನು ಹೊಂದಿರುವಂತವರು, ಸಂವಿಧಾನವನ್ನು ಅರ್ಥ ಮಾಡಿಕೊಂಡವರು, ಬಸವಣ್ಣನ ತಿಳ್ಕೊಂಡವರು, ಎಲ್ಲ ಹಂತದಲ್ಲಿ ಒಳ್ಳೆ ಭಾಷಣಕಾರರು ಕೂಡ. ಆದರೆ ನಮ್ಮ ಸಮುದಾಯವನ್ನು ಕಡೆಗಣಿಸುವಂತ ರೀತಿ ಮಾಡಬೇಡಿ. ನೀವು ಕುರಿ ಕಾಯುವಂತ ಸಮುದಾಯದಲ್ಲಿ ಬಂದಿದ್ರೆ ನಾವು ಆಕಳ ಕಾಯುವಂತ ಸಮುದಾಯದಿಂದ ಬಂದಿದ್ದೇವೆ. ನಾವಿಬ್ಬರು ಬಡತನದ ಕುಟುಂಬದಲ್ಲಿ ಹುಟ್ಟಿರುವಂತವರು. ಕೈ ಮುಗಿತೇನೆ ಸಿದ್ದರಾಮಯ್ಯನವರೇ, ನೀವು ಮನಸ್ಸು ಮಾಡಿ OBCಯನ್ನು ಕೊಟ್ಟೆ ತಲತಲಾಂತರದಿಂದ ನಿಮ್ಮನ್ನ ನಮ್ಮ ಸಮಾಜ ನೆನಪಿಡ್ತದೆ. ನಾಳೆ ಕ್ಯಾಬಿನೆಟ್ ನಲ್ಲಿ ಪಾಸ್ ಮಾಡಿ OBCಯನ್ನು ಕೇಂದ್ರ ಸರ್ಕಾರಕ್ಕೆ ಕಳಿಸಿಕೊಡ್ಬೇಕಂತ ರಾಜ್ಯ ಅಧ್ಯಕ್ಷನಾಗಿ ವಿನಂತಿ ಮಾಡಿಕೊಳ್ತೇನೆ.
ದಿನಾಂಕ 10ನೇ ತಾರೀಕು ಬೆಳಗಾವಿಯ ಸುವರ್ಣಸೌಧ ಎದುರುಗಡೆ ಪಂಚಮಸಾಲಿ ಮೀಸಲಾತಿ ಸಲುವಾಗಿ ಪೂಜ್ಯರ ಸಮ್ಮುಖತೆಯಲ್ಲಿ ಹೋರಾಟವನ್ನು ಕೈಗೊಂಡಿರ್ತಕ್ಕಂಥ ಸಂದರ್ಭದಲ್ಲಿ ಆ ಹೋರಾಟವನ್ನು ಹತ್ತಿಕ್ಕುವ ಹುನ್ನಾರದಿಂದ ಯಾವುದೇ ರೀತಿಯ ಲಾಠಿ ಪ್ರಹಾರ ಮಾಡತಕ್ಕಂಥ ಲಾಠಿ ಚಾರ್ಜ್ ಮಾಡಿರ್ತಕ್ಕಂಥದ್ದನ್ನ ಅತ್ಯಂತ ತೀವ್ರವಾಗಿ ಅಥಣಿ ತಾಲೂಕಿನ ಪಂಚಮಸಾಲಿ ಸಮಾಜ ವತಿಯಿಂದ ಖಂಡಿಸಿ ಇವತ್ತಿನ ದಿವಸ ನಾವು ಇಲ್ಲಿ ಒಂದು ಈ ಹೋರಾಟವನ್ನ ಪ್ರತಿಭಟನೆಯನ್ನು ಕೈಗೊಂಡಿದ್ದೇವೆ. ಈ ಮೂಲಕ ತಮ್ಮ ಮೂಲಕ ಒಂದು ಎಚ್ಚರಿಕೆ ರವಾನೆ ಮಾಡ್ತಾ ಇದ್ದೇವೆ. ನಮಗೆ ಸಿಗ್ತಕ್ಕಂಥ 2A ಮೀಸಲಾತಿ ಸಿಗುವವರೆಗೆ ಯಾವತ್ತೂ ಕೂಡ ಪಂಚಮಸಾಲಿಗಳು ಸುಮ್ಮನೆ ಇರುವುದಿಲ್ಲ. ಈ ಹೋರಾಟ ನಿರಂತರವಾಗಿರುತ್ತೆ. ಇವತ್ತು ಕಿಡಿ ಹಚ್ಚಿದಿರಿ, ಇದು ಜ್ವಾಲೆ ಆಗುವುದಕ್ಕೆ ಅವಕಾಶ ಕೊಡಬಾರ್ದು ಅಂತಕ್ಕಂಥ ಸಂದೇಶವನ್ನು ತಮ್ಮ ಮೂಲಕ ನಾನು ಕೂಡ ಇಚ್ಛಪಡ್ತೀನಿ.
ಎಸ್, ನೋಡಿದ್ರ ಒಟ್ನಲ್ಲಿ ಒಂದ್ ಕಡೆ ಹೋರಾಟದ ಕಿಚ್ಚು ದಿನದಿಂದ ದಿನಕ್ಕೆ ಒಂದ್ ಕಡೆ ಹೆಚ್ಚಾಗ್ತಾ ಇದೆ. ಪಂಚಮಸಾಲಿ ಸಮುದಾಯದ 2A ಮೀಸಲಾತಿಯ ಹೋರಾಟ ಏನಿದೆ ಸಂವಿಧಾನಕ್ಕೆ ವಿರುದ್ಧವಾಗಿದೆ ಅಂತ ಹೇಳಿ ಇತ್ತ ಸಿಎಂ ಸಿದ್ದರಾಮಯ್ಯ ಹೇಳಿದ್ದಾರೆ. ಈಗಾಗಲೇ ರಾಜ್ಯದಲ್ಲಿ ಪಂಚಮಸಾಲಿ ಸಮುದಾಯಕ್ಕೆ 2A ಮೀಸಲಾತಿ ನೀಡೋದ್ರ ಕುರಿತಾಗಿ ಕೂಡಲ ಸಂಗಮ ಪಂಚಮಸಾಲಿ ಪೀಠದ ಜಯಮೃತ್ಯುಂಜಯ ಸ್ವಾಮೀಜಿಗಳ ಜೊತೆಗೆ 2 ಬಾರಿ ಸಭೆ ಕೂಡ ಮಾಡಿದ್ರು. ಅವರಿಗೆ ಪ್ರತಿಭಟನೆಯನ್ನ ಮಾಡೋದಕ್ಕೆ ಅವಕಾಶ ಇದೆ, ಆದ್ರೆ 2A ಮೀಸಲಾತಿ ಒತ್ತಾಯ ಸಂವಿಧಾನಕ್ಕೆ ವಿರುದ್ಧವಾಗಿದೆ ಅಂತ ಹೇಳಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರೇ ಹೇಳಿರುವಂತಹದ್ದು. ವಿಧಾನ ಪರಿಷತ್ ಅಧಿವೇಶನದಲ್ಲಿ ಪಾಲ್ಗೊಂಡು ಅವರು ಮಾತನಾಡಿದಂತಹ ಸಂದರ್ಭದಲ್ಲಿ ಕೂಡ ಹೇಳ್ತಾ ಇದ್ರು, ಪಂಚಮಸಾಲಿ ಮೀಸಲಾತಿ ಹೋರಾಟದ ವಿಚಾರವಾಗಿ ಜಯಮೃತ್ಯುಂಜಯ ಸ್ವಾಮೀಜಿಗಳ ಜೊತೆಗೆ ಈಗಾಗಲೇ 2 ಸುತ್ತಿನ ಸಭೆಯನ್ನ ಕೂಡ ಮಾಡಿದೀವಿ, ಆದ್ರೆ ಇಲ್ಲಿ 2A ಮೀಸಲಾತಿ ಒತ್ತಾಯ ಸಂವಿಧಾನಕ್ಕೆ ವಿರುದ್ಧವಾಗಿದೆ ಅಂತ ಹೇಳಿ ಮಾತನಾಡುವಂತಹ ಸಂದರ್ಭದಲ್ಲಿ ಹೇಳಿಕೆಯನ್ನ ಕೊಟ್ಟಿರುವಂತಹದ್ದು. ಮೀಸಲಾತಿ ವಿಚಾರದಲ್ಲಿ ಆರ್ಟಿಕಲ್ 340 ಪ್ರಕಾರ ನಡೆದುಕೊಳ್ಬೇಕಾಗತ್ತೆ, ಅವರಿಗೆ ಪ್ರತಿಭಟನೆಯನ್ನ ಮಾಡೋದಕ್ಕೆ ಅವಕಾಶ ಇದೆ, ಹಾಗಾಗಿ ಪ್ರತಿಭಟನೆ ಮಾಡ್ಲಿ ಅನ್ನುವಂತಹದ್ದು ಸಿದ್ದರಾಮಯ್ಯ ಅವರ ಮಾತಾಗಿತ್ತು. ಇದ್ರ ಬಗ್ಗೆ ಮಾತನಾಡೋದಕ್ಕೆ ಹುಬ್ಬಳ್ಳಿಯ ಬಿಜೆಪಿ ಮುಖಂಡರಾದಂತಹ ಮಂಜು ಅವರು ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ಕಾರ.
ನಮಸ್ಕಾರ ಮೇಡಮ್.
ಒಂದ್ ಕಡೆ ಈಗಾಗಲೇ ನಿಮ್ಮ ಹೋರಾಟದ ಕಿಚ್ಚು ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. ಇತ್ತ 2A ಮೀಸಲಾತಿ ಹೋರಾಟ ಏನಿದೆ ಅದು ಸಂವಿಧಾನಕ್ಕೆ ವಿರುದ್ಧವಾಗಿದೆ ಅಂತ ಹೇಳಿ ಸಿದ್ದರಾಮಯ್ಯ ಅವ್ರು ಹೇಳ್ತಾ ಇದ್ದಾರೆ. ಏನ್ ಹೇಳ್ತೀರಾ?
ಸಂವಿಧಾನಕ್ಕೆ ವಿರುದ್ಧವಾಗಿ ಹೇಳಿಕೆಯನ್ನು ನೀಡ್ತಾ ಇದ್ದಾರೆ ಅಂತಂದ್ರೆ ಅವರು ಎಲ್ಲಿ ಯಾವ ಮಟ್ಟಕ್ಕೆ ಮೀರಿದ್ದಾರೆ ಅಂತ ಹೇಳಿ ನಾವು ತಿಳ್ಕೊಬೇಕು ಮೇಡಮ್.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಅಲ್ಲೊಂದು ಬಂದು ಅವರೊಂದು ಮನವಿ ಸ್ವೀಕರಿಸಿ ಬಿಟ್ಟಿದ್ರೆ ಮುಗಿದು ಹೋಗ್ಬಿಡ್ತಿತ್ತು. ನಮ್ಮನ್ನ ಕರೆಸಿ ಅಲ್ಲಿ ತನಕ ಕರೆಸಿ ಹೊಡೆಯುವಂತದ್ದು, ದರ್ಪ ತೋರಿಸುವಂತದ್ದು ಇರ್ತಿರ್ಲಿಲ್ಲ.
ಹ್ಮ್ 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 ಹ್ಮ್
ನಮ್ಮ ಜೊತೆಗಿದ್ದರು ಎಲ್ಲರೂ ತಲೆಗಳು ಹೊಡೆದಿವೆ, ಕೈ ಕೈಲು ಮುರಿದಿವೆ.
ಹ್ಮ್
ಅವ್ರನ್ನೆಲ್ಲಾನು ಕರ್ಕೊಂಡ್ಬಂದು ನಾವು ಅಂದ್ರೆ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಮಾಡಿದ್ದೇವೆ ಮೇಡಮ್.
ಹ್ಮ್ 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 ಹ್ಮ್
ಈ ವಿಷಯವಾಗಿ ಅವ್ರು ಏನ್ ರಿಯಾಕ್ಷನ್ ಮಾಡ್ತಾರ ಅಂತ ಕೇಳ್ಬೇಕು ಮೇಡಮ್ ನಾವು.
ಅಂದ್ರೆ ನಿಮ್ಗೆ ಮನವಿಯನ್ನ ತೆಗೆದುಕೊಂಡಿದ್ರೆ ಸಾಕಾಗಿತ್ತು. ಈಗ ಜಯಮೃತ್ಯುಂಜಯ ಸ್ವಾಮೀಜಿಗಳ ಜೊತೆಗೆ ಈಗಾಗಲೇ 2 ಬಾರಿ ಸಭೆ ಕೂಡ ಆಗಿದೆ, 2 ಸುತ್ತಿನ ಸಭೆ ಆಗಿದೆ ಅಂತ ಸಿದ್ದರಾಮಯ್ಯ ಅವರೇ ಸ್ವತಃ ಹೇಳಿದ್ದಾರೆ. ಒಂದ್ ಕಡೆ ಎಲ್ಲಿ ಹೋರಾಟದ ಕಿಚ್ಚು ಹಳ್ಳಿ ಹಳ್ಳಿಗಳಲ್ಲೂ ಕೂಡ ಹೆಚ್ಚಾಗ್ತಾನೆ ಹೋಗ್ತಾ ಇದೆ. ಶಾಶ್ವತವಾಗಿ ಇದಕ್ಕೆ ಪರಿಹಾರವನ್ನ ಕಂಡುಕೊಳ್ಬೇಕು, 2A ಮೀಸಲಾತಿ ನಮ್ಗೆ ಬೇಕೇ ಬೇಕು ಅನ್ನುವಂತಹ ಹೋರಾಟ ಏನಿದೆ ದೊಡ್ಡ ಮಟ್ಟದಲ್ಲಿ ದಿನದಿಂದ ದಿನಕ್ಕೆ ಸಾಗ್ತಾನೆ ಇದೆಯಲ್ಲ ಸರ್?
ನಾವು ಈ ಹೋರಾಟ ಅಂತ್ಯ ಕಾಣುವವರೆಗೂ ಅಂತೂ ನಾವು ಬಿಡಲ್ಲ ಮೇಡಮ್. ಪಂಚಮಸಾಲಿಗರು ಯಾವುದೇ ಕಾರಣಕ್ಕೂ ಕಾಂಪ್ರಮೈಸ್ ಆಗೋದಿಲ್ಲ ಇಲ್ಲ. ಯಾಕಂದ್ರೆ ಈ ಮುಂಚೆ 2 ದಿನಗಳು 3 ದಿನಗಳ ಹಿಂದೆ ಏನಾದ್ರೂ ಒಂದ್ ಲೆವೆಲ್ದಲ್ಲಿ ಮಾತಾಡಿಕೊಂಡು ಕಾಂಪ್ರಮೈಸ್ ಮಾಡಿ ಅಥವಾ ಮುಂದಿನ ದಿನಗಳಲ್ಲಿ ಕೊಡ್ತೇವೆ ಅಥವಾ ಏನಾದ್ರೂ ಒಂದು ಸಿದ್ದರಾಮಯ್ಯ ಅವ್ರ ಕಡೆಯಿಂದ ರಿಪ್ಲೈ ಬಂದಿದ್ರೆ ನಮ್ಮ ನಮ್ಮ ಅಜ್ಜನವರಾದಂತ ಜಯಮೃತ್ಯುಂಜಯ ಸ್ವಾಮಿಗಳು ಅದ್ರ ಒಪ್ಪಿಕೊಂಡಿದ್ರೆ ನಾವು ಮುಂದಿನ ದಿನಗಳಲ್ಲಿ ಹೋರಾಟದ ಮುಂದೆ ಸಾಗಿಸ್ತಿದ್ವಿ ಅಥವಾ ಏನಾದ್ರೂ ಒಂದು ಕುಂತು ಯೋಚನೆ ಮಾಡ್ತಿದ್ವಿ.
ಹ್ಮ್ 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 ಹ್ಮ್
ಆದ್ರೆ ಇವರು ನಮ್ಮನ್ನ ಅಲ್ಲಿ ಕರೆಸಿ ಇಂತಹ ಕೃತ್ಯ ಮಾಡಿ ಕಳಿಸಿದಾರಲ್ಲ, ಯಾವುದೇ ಕಾರಣಕ್ಕೂ ಈ ಹೋರಾಟದಿಂದ ಹಿಂದೆ ಸರಿಯುವಂತದ್ದು ಇಲ್ಲ ಇಲ್ಲ ಮೇಡಮ್. ಮುಂದಿನ ದಿನಗಳಲ್ಲಿ ನಮ್ಮ ಅಜ್ಜವ್ರು ಏನು ಮಾರ್ಗದರ್ಶನ ಮಾಡ್ತಾರಲ್ಲ, ಆ ಮಾರ್ಗದರ್ಶನದಲ್ಲಿ ನಾವೆಲ್ಲರೂ ರೆಡಿಯಾಗಿದ್ದೇವೆ ಹೋರಾಟಕ್ಕೆ ಮೇಡಮ್.
ಹ್ಮ್ ಹ್ಮ್ ಓಕೆ ಓಕೆ. ಒಟ್ನಲ್ಲಿ ಈ ಹೋರಾಟ ಮತ್ತಷ್ಟು ಇನ್ನು ಕಿಚ್ಚು ಹೆಚ್ಚಾಗುತ್ತೆ ಅಂತ ಹೇಳ್ತಾ ಇದ್ದೀರಾ.
ಹೌದು ಮೇಡಮ್, ನಿಲ್ಲಲ್ಲ, ದಿನಕ್ಕೆ ದಿನಕ್ಕೆ ಇನ್ನೂ ಹೆಚ್ಚಾಗುತ್ತೆ ಹೊರತು.
ಸಿದ್ದರಾಮಯ್ಯ ಅವ್ರೇನಾದ್ರೂ ಬಂದು ಆಶ್ವಾಸನೆ ಕೊಟ್ರೆ ಈ ಹೋರಾಟ ತಣ್ಣಗಾಗುತ್ತಾ?
ಹಾ, ಅವ್ರು ನಮ್ಗೆ 2A ಮೀಸಲಾತಿ ಬೇಕೇ ಬೇಕು ಮೇಡಮ್. 2A ಮೀಸಲಾತಿ ಸಿಗೋವರೆಗೂ ನಾವು ಬಿಡಲ್ಲ.
ಹ್ಮ್
ಈ ಹಿಂದೆ ಅದೇ ಹೇಳ್ತಾ ಇದ್ದಲ್ಲ, ಈ ಹಿಂದೆ ಏನಾದ್ರೂ ನಮ್ಗೆ ವಿಶ್ವಾಸ ಏನಾದ್ರೂ ಅವರು ಕರೆಸಿ ಮಾತನಾಡಿದ್ರೆ ಅದಕ್ಕೆ ಬೇರೆ ಇರ್ತಿತ್ತು.
ಹ್ಮ್
ಈಗ ಈ ಮಟ್ಟಕ್ಕೆ ಹೋಗಿದೆ ಅಂತಂದ್ರೆ ಯಾರು ಕೂಡ ಒಬ್ಬ ಹಳ್ಳಿಯಲ್ಲಿ ಕೊನೆಯ ಬೀದಿಯ ಕೊನೆಯ ಮನುಷ್ಯ ಕೂಡ ಇದನ್ನು ಒಪ್ಕೊಳ್ತಾ ಇಲ್ಲ. ನಾವು ಏನಾದ್ರೂ ಮಾಡಿ ಹೋರಾಟನ ನಡೀರಿ ಅಂತ ಹೇಳ್ತಾರೆ ಇದ್ದಾರೆ ಹೊರತು ಯಾವುದೇ ಕಾರಣಕ್ಕೂ ಬೇಡ ಅವ್ರು ಸಿದ್ದರಾಮಯ್ಯ ಅವ್ರು ಹೇಳಿದಂಗೆ ಕೇಳೋಣ ಅಂತ ಅನ್ನೋ ಲೆವೆಲ್ದಲ್ಲಿ ಯಾರು ಇವತ್ತಿಗೆ ಇಲ್ಲ ಮೇಡಮ್.
ಹ್ಮ್ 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 ಅಂದ್ರೆ ಈಗ 2 ಸುತ್ತಿನ ಮಾತುಕತೆ ಜಯಮೃತ್ಯುಂಜಯ ಸ್ವಾಮೀಜಿಗಳ ಜೊತೆಗೆ ಆಗಿದೆಯಂತಲ್ಲ, ಅಲ್ಲಿ ಏನ್ ಮಾತುಕತೆ ಆಯ್ತು, ಏನಾಗಿದೆ, ಯಾವ ಹಂತದಲ್ಲಿದೆ ಅನ್ನೋದ್ರ ಬಗ್ಗೆ ಏನಾದ್ರೂ ನಿಮಗೆ ಗೊತ್ತಾಗಿದ್ಯಾ?
ಇಲ್ಲ ಮೇಡಮ್, ಇನ್ನೂವರೆಗೂ ಅಜ್ಜವರು ನಮ್ಗೆ ತಿಳಿಸಿಲ್ಲ. ನಾವು ತಿಳಿಸಿದ ಮೇಲೆ ಮತ್ತೆ ಮುಂದಿನ ಯೋಚನೆ ಮಾಡ್ತೀವಿ.
ಹ್ಮ್ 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 ಅಲ್ಲ, ಮಾತು ಸಿಎಂ ಸಿದ್ದರಾಮಯ್ಯ ಅವ್ರ ಜೊತೆಗೇನೆ ಮಾತುಕತೆ ಆಗಿದೆ ಅನ್ನೋದ್ರ ಬಗ್ಗೆ ನಿಮಗೆ ಗೊತ್ತಿಲ್ವಾ?
ಇಲ್ಲ ಮೇಡಮ್, ಇನ್ನೂವರೆಗೂ ಇಲ್ಲ. ಬಟ್ ಅಜ್ಜನವರು ನಮ್ಗೆ ಏನೋ ಡಿಸಿಷನ್ ತಗೋ ಅಂತ ಹೇಳ್ತಾರಲ್ಲ, ಅಥವಾ ಅವರು ಏನಾದ್ರು ಹೇಳ್ತಾರಲ್ಲ, ನಾವು ಸೋಮವಾರದಿಂದ ಸುವರ್ಣಸೌಧಕ್ಕೆ ಮುತ್ತಿಗೆ ಹಾಕಕ್ಕೆ ನಿಲ್ತೇವೆ madam.
Okay okay, thank you Mayura TV ಒಟ್ಟಿಗೆ ಮಾತನಾಡೋದಕ್ಕಾಗಿ. ಒಟ್ನಲ್ಲೇನು ವಿಧಾನ ಪರಿಷತ್ ಕಲಾಪ ಆರಂಭ ಆದ ಕೂಡಲೇ ವಿಪಕ್ಷ ಸದಸ್ಯರು ಆಕ್ರೋಶವನ್ನ ಕೂಡ ಹೊರಹಾಕಿದ್ರು. ಪಂಚಮಸಾಲಿ ಮೀಸಲಾತಿ ಹೋರಾಟ ಮಾಡುವವರ ಮೇಲೆ ಲಾಠಿ ಚಾರ್ಜ್ ಅನ್ನ ಮಾಡಿದಕ್ಕೆ ತೀವ್ರವಾಗಿ ಖಂಡನೆಯನ್ನ ಸಹ ವ್ಯಕ್ತಪಡಿಸಿದ್ದು ಅಲ್ಲದೆ ಕೂಡಲೇ ರಾಜ್ಯ ಸರ್ಕಾರ ಪಂಚಮಸಾಲಿ ಸಮುದಾಯಕ್ಕೆ ಎಲ್ಲೋ ಒಂದ್ ಕಡೆ ಭಯವನ್ನ ಯಾಚಿಸುವಂತೆ ಒತ್ತಾಯವನ್ನ ಕೂಡ ಪಡಿಸಿತ್ತು. ಇಲ್ಲಿ ಈ ವೇಳೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಾಗಿರಬಹುದು, ಅವರು ಮಾತನಾಡಿದ್ರು. ಸಿದ್ದರಾಮಯ್ಯ ಅವರು ಕೂಡ ಮಾತನಾಡಿದ್ರು. ಪಂಚಮಸಾಲಿ ನಾಯಕರ ಒತ್ತಾಯ ಸಂವಿಧಾನಕ್ಕೆ ವಿರುದ್ಧವಾಗಿದೆ, ಸಂವಿಧಾನಕ್ಕೆ ವಿರುದ್ಧವಾಗಿ ಹೋಗೋದಕ್ಕೆ ಆಗೋದಿಲ್ಲ ಅಂತ ಹೇಳಿ ವಿಧಾನ ಪರಿಷತ್ನಲ್ಲಿ ಸಿಎಂ ಸಿದ್ದರಾಮಯ್ಯ ಅವರು ಇವತ್ತು ಹೇಳಿಕೆಯನ್ನ ಸಹ ನೀಡಿದ್ರು. ಹಿಂದುಳಿದ ವರ್ಗದ ಅಡಿಯಲ್ಲಿ ಅವಕಾಶವನ್ನ ಪಡೆದುಕೊಳ್ಬೇಕಾದ್ರೆ ಸಂವಿಧಾನದ ಪ್ರಕಾರವೇ ಎಲ್ಲವೂ ಕೂಡ ಆಗಬೇಕು ಅನ್ನುವಂಥದ್ದು. ಯಾರೇ ಹಿಂದುಳಿದ ವರ್ಗಕ್ಕೆ ಸೇರ್ಬೇಕಾದ್ರೂ ಕೂಡ ಶಾಶ್ವತ ಹಿಂದುಳಿದ ಆಯೋಗದ ವರದಿ ಏನಿರುತ್ತೆ ಅದು ಬೇಕೇ ಬೇಕು ಅಂತ ಹೇಳಿ ಇದೆ ಅಂತ ಹೇಳಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ತಿಳಿಸಿರುವಂತಹದ್ದು. ಒಟ್ನಲ್ಲಿ ಈಗ ಪಂಚಮಸಾಲಿ ಹೋರಾಟದ ಕಿಚ್ಚು ಮತ್ತಷ್ಟು ಹೆಚ್ಚಾಗ್ತಾ ಇದೆ. ಇನ್ನು ಸುವರ್ಣಸೌಧ ಮುತ್ತಿಗೆಗೂ ಕೂಡ ನಾವು ಸಿದ್ಧರಿದ್ದೀವಿ ಅನ್ನುವಂಥದ್ರ ಬಗ್ಗೆ ಕೂಡ ತಿಳಿಸ್ತಾ ಇದ್ರು. ಹುಬ್ಬಳ್ಳಿ ಬಿಜೆಪಿ ಮುಖಂಡರಾದಂತಹ ಮಂಜು ಅವರು ಮಯೂರ ಟಿವಿ ಒಟ್ಟಿಗೆ ಮಾತನಾಡುವಂತಹ ಸಂದರ್ಭದಲ್ಲೂ ಸಹ ಹೇಳ್ತಾ ಇದ್ರು. ಒಟ್ನಲ್ಲಿ ಇನ್ಮುಂದೆ ಆದ್ರೂ ಈ 2A ಮೀಸಲಾತಿಯ ಕಿಚ್ಚು ಮತ್ತಷ್ಟು ಹೆಚ್ಚಾಗುವಂತ ನಿಟ್ಟಿನಲ್ಲಿ ಸರ್ಕಾರ ಅದಕ್ಕೂ ಮುಂಚಿತವಾಗಿ ಎಚ್ಚರಿಕೆಯ ಕ್ರಮವನ್ನ ತೆಗೆದುಕೊಳ್ಳೋದಕ್ಕೆ ಮುಂದಾಗುತ್ತಾ? ಈಗ ಸಿದ್ದರಾಮಯ್ಯ ಅವರು ಕೊಟ್ಟಿರುವಂತಹ ಈ ಸ್ಟೇಟ್ಮೆಂಟ್ ಏನಿದೆ ಇದು ಮತ್ತಷ್ಟು ದೊಡ್ಡ ಮಟ್ಟದಲ್ಲಿ ಈ ಹೋರಾಟವನ್ನ ಮಾಡೋದಕ್ಕೆ ಹಾದಿಯನ್ನ ಮಾಡಿಕೊಡುತ್ತಾ ಅನ್ನುವಂಥದ್ದನ್ನ ಸಹ ಕಾದ್ ನೋಡ್ಬೇಕಾಗಿರುವಂತಹದ್ದು. ಈಗಾಗಲೇ ಏನು ರಾಜ್ಯದಲ್ಲಿ ಜಾತಿ ಎನ್ನುವಂತಹ ಬೇಳೆ ಯಾವ ರೀತಿಯಲ್ಲಿ ಅರ್ಥಕೊಂಡಿದೆ ಅನ್ನುವಂತಹದನ್ನ ಕೂಡ ನಾವಿಲ್ಲಿ ಎಷ್ಟು ಮಟ್ಟಿಗೆ ಜಾತಿ ಸಮುದಾಯ ಅನ್ನುವಂತಹದ್ದು ರಾಜ್ಯದಲ್ಲಿ ರಾಜಕೀಯದ ಮೇಲೆ, ಯಾವುದೇ ರಾಜಕೀಯದ ಮೇಲಾದ್ರೂ ಕೂಡ ಎಷ್ಟು ಮಟ್ಟಿಗೆ ವರ್ಕೌಟ್ ಆಗುತ್ತೆ ಅನ್ನುವಂಥದ್ದು. ಈ ಹೋರಾಟ ಇಲ್ಲಿಗೆ ಮುಗಿಯುವಂತೆ ಸದ್ಯಕ್ಕಂತೂ ಕಾಣಿಸ್ತಾ ಇಲ್ಲ, ಎಲ್ಲಿವರೆಗೂ ಮುಂದುವರಿಯುತ್ತೆ ಅನ್ನುವಂಥದ್ದನ್ನ ಸಹ ನಾವಿಲ್ಲಿ ಕಾದ್ ನೋಡ್ಬೇಕಾಗಿರುವಂತಹದ್ದು. ಇದೇ ರೀತಿಯ ವಿಷಯದ ಸುದ್ದಿಯನ್ನ ನೋಡೋದಕ್ಕೆ ಮಯೂರ ಟಿವಿಯನ್ನ ನೋಡ್ತಾ ಇರಿ. ಇದಾಗಿತ್ತು ಈ ಹೊತ್ತಿನ ವಿಶೇಷ.